Praise the Lord. ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಅದರ ಹದಿಮೂರನೇ ವಚನವನ್ನು ನಾವು ಓದಿಕೊಳ್ಳೋಣ. ನಿಮ್ಮನ್ನು ಪ್ರೀತಿಸಿ ಅಭಿವೃದ್ಧಿಪಡಿಸಿ ಹೆಚ್ಚಿಸುವೆನು. ಹೌದು ಪ್ರಿಯ ದೇವಜನರೇ, ಆತನು ನಿಮ್ಮನ್ನು ಪ್ರೀತಿಸುವ ದೇವನಾಗಿದ್ದಾನೆ. ಈ ಸಮಯದಲ್ಲಿ ಯಾರು ನನ್ನ ಮಾತನ್ನು ಕೇಳುವ ನೀವೆಲ್ಲರೂ ಯಾರು ನಮ್ಮನ್ನು ಪ್ರೀತಿಸದೆ ಇದ್ದಾರೆ ಎಂದು ನೀವು ಯೋಚನೆ ಮಾಡುವವರಾಗಿದ್ದೀರಾ. ಆದರೆ ದೇವರ ಆತ್ಮ ಈ ಸಮಯದಲ್ಲಿ ನಿಮ್ಮ ಜೊತೆ ಹೇಳುವಂಥ ಮಾತಾಗಿದೆ, ನಾನು ನಿನ್ನನ್ನು ಪ್ರೀತಿಸುವೆನೆಂದು. ಹೌದು, ದೇವರು ನಿಮ್ಮನ್ನು ಪ್ರೀತಿಸುವ ದೇವನಾಗಿದ್ದಾನೆ. ಅದು ಮಾತ್ರವಲ್ಲದೆ ನಾನು ನಿನ್ನನ್ನು ಅಭಿವೃದ್ಧಿಪಡಿಸುವೆನೆಂದು. ಹೌದು, ನಿಮ್ಮ ಆರ್ಥಿಕ ವಿಷಯಗಳಲ್ಲಿಯೂ ಸಹ ಆತನು ಅಭಿವೃದ್ಧಿಪಡಿಸುವ ದೇವನು. ಅದು ಮಾತ್ರವಲ್ಲದೆ ತಕ್ಕ ಸಮಯದಲ್ಲಿ ಆತನು ನಿಮ್ಮನ್ನು ಹೆಚ್ಚಿಸುವ ದೇವನಾಗಿದ್ದಾನೆ. ಆದ್ದರಿಂದ ಯಾವ ವಿಷಯಗಳ ಕುರಿತಾಗಿ ಯಾರು ಪ್ರೀತಿಸದೇ ಇದ್ದರೂ ದೇವರು ಪ್ರೀತಿಸಿ ಅಭಿವೃದ್ಧಿಪಡಿಸಿ ಆತನು ಹೆಚ್ಚಿಸುವ ದೇವನಾಗಿದ್ದಾನೆ. ಆದ್ದರಿಂದ ಈ ದಿನದಲ್ಲಿ ಯಾವ ವಿಷಯಗಳಲ್ಲಿ ದುಃಖವುಳ್ಳವರಾಗಿದ್ದೀರೋ, ಪ್ರೀತಿ ವಿಷಯಗಳಲ್ಲಾಗಿರಬಹುದು, ಆರ್ಥಿಕ ವಿಷಯಗಳಲ್ಲಾಗಿರಬಹುದು, ಆದರೆ ದೇವರ ಆತ್ಮನೇ ಹೇಳ್ತಿದೆ, ನೀವು ಧೈರ್ಯವಾಗಿರಿ, ನಾನು ನಿನ್ನನ್ನು ಪ್ರೀತಿಸ್ತೇನೆ, ನಾನು ನಿನ್ನನ್ನು ಬಲಪಡಿಸ್ತೇನೆ, ನಾನು ಅಭಿವೃದ್ಧಿಪಡಿಸ್ತೇನೆ, ಹೆಚ್ಚಿಸುತ್ತೇನೆ ಎಂದು. ಆದ್ದರಿಂದ ಈ ವಾಕ್ಯದಿಂದ ನೀವು ಧೈರ್ಯವಾಗಿರಿ. ಈ ದಿನ ಪ್ರಾರಂಭದಿಂದ ದೇವರು ಇನ್ನು ಮುಂದೆ ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ದೇವರ ಈ ವಾಕ್ಯಗಳಿಂದ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. God bless you all.